ಗೃಹಲಕ್ಷ್ಮಿ ಅಂತ ಎಲ್ಲಾರ್ಗೂ ಎರಡ್ ಸಾವಿರ ಮೂರ್ ಸಾವಿರ ಕೊಡ್ತಾ ಇದೆ.
ಅವರ ಎರಡ್ ಸಾವಿರ ರೂಪಾಯಿಗೆ ಸೀಮಿತ ಆಗ್ಬಿಟ್ಟಿದ್ದಾರೆ, ಬೇರೆ ಕೆಲ್ಸಕ್ಕೆ ಹೋಗ್ತಾ ಇಲ್ಲ. ಅವ್ರು ನಮ್ಗೆ ಎರಡ್ ಸಾವಿರ ಬರ್ತದೆ ಬಿಡಿ ಆರಾಮಾಗಿ. ಇದು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಸರ್ಕಾರ ಹೇಳುತ್ತೆ ಎರಡ್ ಸಾವಿರ ಕೊಟ್ಟು ಕೊಟ್ಟು ಅವ್ರನ್ನ ಏನು ಕೆಲಸ ಮಾಡದೇ ಇರೋ ತರ ಮಾಡ್ತಾ ಇದೆ.
ಡಾಕ್ಟರ್ಸ್ಗಳ ಕೊರತೆ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಹೆಚ್ಚಾಗಿರುತ್ತೆ, ಪ್ರೈವೇಟ್ ಆಸ್ ಆಸ್ಪತ್ರೆಗಳಲ್ಲಿ ಕಡಿಮೆ ಇರುತ್ತೆ.
ಇವಾಗ ನೀನೇ ಹೆಲ್ತ್ ಮಿನಿಸ್ಟರ್ ಆದ್ರೆ ಏನಾಗಿ ಸರಿ ಮಾಡ್ತೀಯಾ? ನಮ್ ದೇಶದಲ್ಲಿ ಇವಾಗ ಭ್ರಷ್ಟಾಚಾರ ಬಹಳ ಇದೆ. ಒಂದು ರೋಡ್ ಕಟ್ಟಬೇಕು, ಫಾರ್ಟಿ ಪರ್ಸೆಂಟ್ ಕೊಡ್ಬೇಕಂತ. ಒಂದ್ ಕೆಲಸ ಮಾಡ್ಬೇಕು ಅಂದ್ರೆ ಲಂಚ ಕೊಡ್ಬೇಕು. ಇವಾಗ ಲಂಚ ಕೊಟ್ರೆ ರೋಡ್ ಹೆಂಗಮ್ಮ ಚೆನ್ನಾಗ್ ಕಟ್ತಾನವನು?
ಈಗ ನಾವು ಲಂಚ ಕೊಟ್ಬಿಟ್ಟು ರಸ್ತೆಗಳನ್ನೆಲ್ಲ ಸರಿ ಮಾಡಿಸಿ ಅಂದ್ರೆ ಅದು ಮಾಡಿಸ್ತಾರೆ. ಅದು ಒಂದು ತಿಂಗಳು ಗಂಟ ಇರುತ್ತೆ, ಇಲ್ಲಾಂದ್ರೆ ಅದು ಕೆಟ್ಟೋಯ್ತದೆ.
ಓಟ್ ಹಾಕಕ್ ಮುಂಚೆ ಅವ್ರು ಬರ್ತಾರೆ, ಮೂರ್ ಸಾವಿರ ಕೊಡ್ತಾರೆ ನಿಮ್ಗೆ, ಮೂರ್ ಸಾವಿರ ಕೊಡ್ತಾರೆ, ಹೆಂಡ ಸಾರಾಯಿ ಕುಡಿಸ್ತಾರೆ, ಎಲ್ಲ ಕುಡಿದ್ಬಿಟ್ಟು ತಗೊಂಡ್ಬಿಟ್ಟು ಅವ್ರು ಓಟ್ ಹಾಕ್ತೀರಾ. ಓಟ್ ಹಾಕಿದ್ಮೇಲೆ ಸ್ವಾಮಿ ಬುದ್ಧಿ ಅಂತ ಹೋಗಿ ಕೆಲ್ಸ ಕೊಡಿ ಅಂತೀರಾ, ಅದ್ ಕೊಡಿ. ಅವಾಗ ಅವನ ಅಂತಾನೆ, ಏಯ್ ನೀ ಮೂರ್ ಸಾವಿರ ಕೊಟ್ಟಿದ್ದೀನಿ ಹೋಗಲ್ಲ, ನಿನ್ಗೇನ್ ಕೊಡ್ಬೇಕು ನಾನು? ಯಾತಕ್ಕೆ ಇಷ್ಟೊಂದು ಮಾಡಿದ್ರು ನಮ್ಮ ರೈತರು ಸಾವ್ಕಾರರಾಗಿಲ್ಲ ಅಂತ? ಯಾತಕ್ಕಾಗಿಲ್ಲ ಸಾವ್ಕಾರರು? ಅಜಯ್ ಎಸ್, ಯಾರಪ್ಪ ಅಜಯ್? ಅಜಯ್, ಇವಾಗ ನಿನಗೆ ಕೊಟ್ಟಿರೋ ಸಬ್ಜೆಕ್ಟು ಈ ಶಿಕ್ಷಣದ ಬಗ್ಗೆ. ಗ್ರಾಮಗಳ ಶಿಕ್ಷಣಕ್ಕೂ ಸಿಟಿ, ಇವಾಗ ಬೆಂಗಳೂರು ಆ ಥರ ದೊಡ್ಡ ಪಟ್ಟಣದಲ್ಲಿ ಶಿಕ್ಷಣಕ್ಕೂ ಏನೇನು ವ್ಯತ್ಯಾಸ ಇದೆ, ಈ ವ್ಯತ್ಯಾಸದಿಂದ ನಾಳೆ ನಿಂಗೆ ಉದ್ಯೋಗಕ್ಕೆ ಕಷ್ಟ ಆಗುತ್ತಾ? ಇವಾಗ ಒಬ್ಬ ಪಟ್ಟಣದಲ್ಲಿ ಬೆಳೆದ ಮಗು ಅಲ್ಲಿ ಅಭ್ಯಾಸ ಮಾಡಿದ್ರೆ, ಕಾಲೇಜ್ ಓದಿದ್ರೆ, ಇಲ್ಲಿ ಕಾಲೇಜ್ ಓದಿದ್ರು ನಿಮಗೆ ಕೆಲಸ ಸಿಗಕ್ಕೆ ಸುಲಭನೋ, ಎಲ್ಲಿ ಸುಲಭ, ಎಲ್ಲಿ ಶಿಕ್ಷಣ ಚೆನ್ನಾಗಿರುತ್ತೆ, ಶಿಕ್ಷಣದಲ್ಲಿ ವ್ಯತ್ಯಾಸ ಇದ್ರೆ ಯಾಕೆ ಈ ಥರ ವ್ಯತ್ಯಾಸ ಬರ್ತಾ ಇದೆ ಅಂತ ಹೇಳ್ಬೇಕು ನೀನು.
ನಗರ ಶಿಕ್ಷಣದಲ್ಲಿ ಮೂಲ ಸೌಕರ್ಯಗಳು ಆಗಿರ್ಬೋದು, ಮತ್ತು ಗ್ರಂಥಾಲಯಗಳು, ಆಮೇಲೆ ಇಂಟರ್ನೆಟ್ಟು, ಕ್ಲಾಸು, ಮೂಲ ರಸ್ತೆ ಸಾರಿಗೆ ಮತ್ತು ಸಾರಿಗೆ ಸಂಪರ್ಕಗಳು ಇವು ನಗರ ಶಿಕ್ಷಣದಲ್ಲಿ ಜಾಸ್ತಿ ಇರುತ್ತೆ. ಗ್ರಾಮೀಣ ಶಿಕ್ಷಣಗಳಲ್ಲಿ ಗ್ರಂಥಾಲಯ ಆಗಿರ್ಬೋದು, ಸಾರಿಗೆ ವ್ಯವಸ್ಥೆ ಮತ್ತು ಇಂಟರ್ನೆಟ್ಟು ಅವೆಲ್ಲ ಅವಶ್ಯ ಕಡಿಮೆ ಇರುತ್ತೆ. ಆದ್ದರಿಂದ ಗ್ರಾಮೀಣ ಮಕ್ಕಳು ಮುಂದೆ ಮುಂದೆ ಬರೋಕ್ಕಾಗಲ್ಲ.
ಅವ್ರಿಗೆ ಕೆಲಸ ಉದ್ಯೋಗ ಸಿಗೋದು ಕಷ್ಟ, ಹೌದಾ? ಆದ್ರೆ ನೀವೆಲ್ಲ ಇದ್ದೀರಾ ಗ್ರಾಮಸ್ಥರು, ನೀವೆಲ್ಲರೂ ಇವಾಗ ವೋಟ್ ಹಾಕ್ತೀರಾ, ನಿಮ್ಮ ಇದು ಕ ಇದು ರಾಜಕೀಯ ವ್ಯಕ್ತಿ ಕಳಿಸ್ತೀರಾ, ಅವರಲ್ಲಿ ನೀವು ಕೇಳೋದಿಲ್ವಾ ನಮಗೂ ಅದೇ ಥರ ಶಿಕ್ಷಣ ಬೇಕು ಅಂತ? ಕೇಳ್ತೀರೋ ಇಲ್ವೋ?
ಕೇಳಿ.
ಆದ್ರೆ ಯಾತಕ್ಕಾಗಿಲ್ಲ ಅನ್ಸುತ್ತೆ?
ಸರ್ಕಾರ ಆಗಿರ್ಬೋದು, ಸಮಾಜ, ಅದು ಅವರು ಜವಾಬ್ದಾರಿ ವಹಿಸ್ಬೇಕು ನಮ್ಮ
ವಹಿಸ್ಕೊಂತ ಇಲ್ಲ, ಆದ್ರೂ ಅವ್ರಿಗೇನೆ ಓಟ್ ಹಾಕ್ತಾ ಇರ್ತೀರಾ. ಯಾತಕ್ಕಿದು? ಏನದು ಮನಸ್ಸಿನಲ್ಲಿ ಏನ್ ನಡೀತಾ ಇರುತ್ತೆ?
ಸರ್, ಅವ್ರು ನಮ್ಮ ಕಡೆ ನಮ್ಮ ನಮ್ಮವ್ರು ಗೆಲ್ಲಬೇಕು ಅಂತ ಇದೀವಿ.
ನಮ್ಮವರು ಅಂದ್ರೆ ಯಾರು? ಜಾತಿ ಮೇಲೋ ಮ ದುಡ್ಡಿನ ಮೇಲೋ ಯಾವ್ದ್ರ ಮೇಲೋ ಅವರು ಕೇಳ್ತಾ ಇದ್ದೀವಿ ಅವರು. ಹಾ.
ಸರ್, ಜ- ಇದು ದುಡ್ಡಿನ ಮೇಲೆ.
ಎಷ್ಟ್ ಜನ ಇಲ್ಲಿ ನೀವೆಲ್ಲ ಓಟ್ ಹಾಕ್ದಾಗ ಎಲ್ಲ ಹಾಕ್ದಾಗ ಜಾತಿ ಮೇಲೆ ಹಾಕ್ತೀರಾ? ಅವ್ರು ಯಾರು ನಮ್ಗೆ ನಿಜವಾಗ್ಲೂ ನಡೆಸ್ಕೊಂತಾರೆ ಅನ್ನೋದ್ರ ಮೇಲೆ ಹಾಕಲ್ಲ. ಕೈ ಎತ್ತಿ. ಯಾರು ಜಾತಿ ಮೇಲೆ ಹಾಕಲ್ಲ. ವಾವ್, ಎಂತ ಸುಳ್ಳು ಹೇಳ್ತೀರಲ್ರಿ. ಆ ಬಹಳ ದೊಡ್ಡ ಸುಳ್ಳು. ಆ ಹೌದೇನ್ರಿ? ಬರೀ ಅವ್ರು ನಿಜವಾಗ್ಲೂ ನಮಗ್ ಕೆಲ್ಸ ಮಾಡ್ತಾರಾ ಅಂತವ್ರಿಗೆ ಹಾಕೋದು ಕೈ ಎತ್ತಿ. ಓ, ಎಂತವ್ರಿಗೆ ಹಾಕೋದು ನೀವು? ಎಷ್ಟು ಜನ, ವಾ ವಾ ವಾ, ಎಲ್ಲಾರ್ಗು ನಾನು ನಿಜವಾಗ್ಲೂ ದೊಡ್ಡ ಚಪ್ಪಾಳೆ ತಟ್ಟಬೇಕು. ಓಕೆ, ಇದ್ರಲ್ಲಿ ಏನಿದೆ ಅಂದ್ರೆ ನಾವು ನಿಜ ಏನು ಅನ್ನೋದನ್ನು ಹೇಳಕ್ ಭಯ ಪಡ್ತೀವಿ. ಎಲ್ಲಾರು ತಗೊಂತೀರಾ ಕೈ ಎತ್ತಲ್ಲ ಆದ್ರೆ, ಹೌದಾ ಅಲ್ಲ? ಹೌದಾ ಅಲ್ಲಪ್ಪ? ನಿಮ್ ಮನೆಗ್ ಬಂದು ದುಡ್ಡು ಕೊಡ್ತಾರ ಇಲ್ಲ ಓಟ್ ಟೈಮ್ನಲ್ಲಿ? ಹಾ, ಜೋರಾಗಿ ಹೇಳಪ್ಪ, ಜೋರಾಗಿ ಹೇಳು. ದುಡ್ಡು ಕೊಡ್ತಾರೆ. ಅರೆ ಯಾಕೆ ಕೈ ಎತ್ತಿಲ್ಲ ಯಾರು? ಯಾಕೆ ಕೈ ಎತ್ತಿಲ್ಲ ಹೇಳು? ಯಾತಕ್ಕೆ? ನಿಜ ಹೇಳಕ್ಕೆ ಭಯ ಪಡ್ತೀವಿ, ಹೌದಾ? ನಿಜ ಅನ್ನೋದು ಭಯ ಪಡ್ತೀವಿ. ನೀನ್ ಹಂಗೇನಾ ಅಜಯ್? ನೀನ್ ಮುಂದೆ ಬಂದ್ಮೇಲೆ ನಿಜ ಹೇಳ್ತೀಯೋ ಇಲ್ಲೋ? ಜೋರಾಗಿ ಹೇಳ್ಬೇಕು, ಡಿಬೇಟ್ ಇದು, ಪ್ರೈಸ್ ಗೆಲ್ಬೇಕು. ಆ ನೀನ್ ಮುಂದೆ ನಿಜ ಹೇಳ್ತೀಯಾ? ನಿಮ್ ಊರ್ನವ್ರು ಯಾರು ಸುಳ್ಳು ಹೇಳ್ತಾರ ಆ ಥರ ಸುಳ್ಳು ಹೇಳ್ತೀಯ ನೀನು? ನಿಜಾನೇ ಹೇಳೋದು, ನಿಜದಿಂದಾನೇ ಬದುಕೋದು ಅಲ್ವಾ? ನಾಳೆ ನೀನ್ ದುಡ್ಡು ತಗೊಳಲ್ಲ, ದುಡ್ಡು ತಗೊಂಡ್ರು ಹೇಳ್ತೀನಿ, ಹೌದಲ್ಲ? ಜಾತಿ ಮತ ಬಿಟ್ಟು ಓಟ್ ಹಾಕಲ್ಲ, ಹೌದಲ್ಲ? ಆ ಅದೇನಾ ಅಜಯ್? ಹೇಳು ಹಂಗಾರೆ ನನಗೆ, ಹೇಳು, ನಾನು ಹೇಳಿದ್ದೀನಿ ಹೇಳು.
ಸರ್, ಇಲ್ಲ.
ಧೈರ್ಯದಿಂದ ಹೇಳಪ್ಪ.
ಸರ್, ಅವರು ಅವ್ರು ಒಳ್ಳೆ ಏನ್ ಮಾಡ್ತಾರೆ ಅದ್ರ ಮೇಲೆ ಓಟ್ ಹಾಕ್ತೀವಿ.
ಹಾ, ಒಳ್ಳೇದ ಮೇಲೆ ಓಟ್ ಹಾಕ್ತೀಯ ನೀನು, ಹಂಗೆ ಜೀವನ ಪೂರ್ತಿ ಚೇಂಜ್ ಆಗಲ್ಲ. ಓಕೆ, ಅಜಯ್ ಸೇಸ್ ನಾನು ಏನಾದ್ರೂ ಚೇಂಜ್ ಆಗಲ್ಲ, ನಾನು ಯಾರಿಗ್ ಓಟ್ ಸರಿಯಾದವ್ರಿಗೆ ಹಾಕ್ತೀನಿ, ನಮ್ಮ ಶಿಕ್ಷಣ ಸರಿ ಮಾಡಿ ಪಟ್ನಕ್ಕೂ ಹಳ್ಳಿಗೂ ಒಂದೇ ತರ ಮರಂಗ್ ಮಾಡ್ತೀನಿ ಅಂತ. ಅದೇ ಅಲ್ಲನಪ್ಪ ಪ್ರತಿಜ್ಞೆ ನಿಂದು? Okay, very good. ಇವಾಗ ಪ್ರಿಯಾ, ಪ್ರಿಯಾ ನೀನು ಹತ್ತನೇ ಕ್ಲಾಸು ಹೌದಲ್ಲ? ಯಾವ ಊರಮ್ಮ ನೀನು?
ಸರ್, ನಾನು ಬಳ್ಳಾರಿ.
ಅಲ್ಲ, ಓಕೆ. ಇವಾಗ ನಮ್ಗೆ ಕೆಲವ್ರು ಸಾಹುಕಾರರು ಅಂತೀವಿ, ಕೆಲವ್ರು ಬಡವರು ಅಂತೀವಿ. ಎಷ್ಟೋ ಸತಿ ನಮ್ಮ ಸರ್ಕಾರದವರು ಬಡವ್ರನ್ನೇ ನೋಡ್ಕೊಬೇಕು ಅಂತಾರೆ. ಬಡತನ ಬಡತನ ಎಪ್ಪತ್ತು ವರ್ಷ ಆಯ್ತು ನಮ್ಗೆ ಇದು ಬಂದು, ಇಂಡಿಪೆಂಡೆನ್ಸ್ ಬಂದು, ಆದ್ರೂ ಬಡತನ ಜನನೇ ಅಂತಾರೆ ರಾಜಕೀಯದವರು. ಬಡವನ್ನ ಸಾಹುಕಾರ ಮಾಡ್ತೀನಿ ಅನ್ನಲ್ಲ ಯಾರು ಅಂತಾರೆ ನಮ್ಮ. ಇದ್ರ ಬಗ್ಗೆ ನೀನ್ ಮಾತಾಡು. ಯಾತಕ್ಕೆ ಸರ್ಕಾರ ಬಡವರು ಬಡವರಾಗೇ ಇರ್ಬೇಕು, ಅವ್ರಿಗಿಷ್ಟ ಬಡತನದಲ್ಲೇ ಇರ್ಬೇಕು, ಬಡತನ ಇದ್ರೇನೆ ಅವ್ರು ಓಟ್ ಹಾಕೋದು, ಅವ್ರು ಸಾಹುಕಾರ ಮಾಡಲ್ಲ, ಅದ್ ನಿಜಾನಾ? ಇದ್ರ ಮೇಲೆ ಒಂದೆರಡು ಮಾತು ಹೇಳು ನೀನು.
ಸರ್, ಬಡವ ಅಂತ ಅಂದ್ರೆ ಅದು ಹಣದ ವ್ಯತ್ಯಾಸ ಆಗಿರಲ್ಲ ಯಾವಾಗ್ಲೂ, ಅದು ಒಬ್ಬ ಅವಕಾಶಗಳ ಕೊರತೆ. ಯಾವನ ಒಬ್ಬ ವ್ಯಕ್ತಿಗೆ ಅವಕಾಶ ಸಿಕ್ಕಿದ್ರೆ ಅವ್ನ್ ಕರೆಕ್ಟ್ ಆಗಿ ಉಪಯೋಗಿಸ್ಕೊಂಡ್ರೆ ಅವ್ನ್ ನಿಜವಾಗ್ಲೂ ಜೀವನದಲ್ಲಿ ಮುಂದೆ ಬರ್ಬೋದು. ಬಡವ ಅಂತಂದ್ರೆ ಅದು ಅವಶ್ಯ ಅವಕಾಶಗಳ ಕೊರತೆ ಅಲ್ಲ. ಸರ್ಕಾರಗಳು ಬಡವರ, ಸರ್ಕಾರ ಒಬ್ಬ ಬೆಳಿತಾನೆ, ಅವ್ನ್ ಬೆಳೆದ್ರೆ ಅವ್ರ ಮಗ ಬೆಳಿಬೇಕು, ಅವ್ರ ಮಗ ಬೆಳೆದ್ರೆ ಅವ್ರ ಮಗ ಬೆಳಿಬೇಕು, ಅದೇ ತರ ಅವ್ರ ಪೀಳಿಗೆ ಮಾತ್ರ ಬೆಳಿಬೇಕು, ಮುಂದೆ ಇರೋರ್ನ ನೋಡಲ್ಲ. ಬಡವ ಶ್ರೀಮಂತನ ವ್ಯತ್ಯಾಸ ಅನಾದಿ ಕಾಲದಿಂದಲೂ ಹಿಂದೆಯಿಂದನೂ ಮೇಲು ಕೀಳು, ಮೇಲು ಮತ್ತೆ ಕೀಳ್ವರ್ಗ ಅಂತ ಐತೆ, ಅದು ಅನಾದಿ ಕಾಲದಿಂದಲೂ ಐತೆ. ಆದ್ರೆ ಬಡವ ಶ್ರೀಮಂತ ಅಂತಂದ್ರೆ ಅದು ಒಂದ್ ಹಣದಿಂದ ಮಾತ್ರ ಅಲ್ಲ, ಅದು ಹಣದ ವ್ಯತ್ಯಾಸ ಆಗಿರಲ್ಲ, ಸ- ಅಸಮಾನತೆ ಸಮಾನತೆ ಕೊರತೆ ಆಗಿರುತ್ತೆ. ಬಡವನು ಮುಂದೆ ಬರ್ಬೋದು. ಎಷ್ಟೋ ಜನ ಎಷ್ಟೋ ಜನ ಮಹಾನ್ ವ್ಯಕ್ತಿಗಳು ಬಡತನದಿಂದಲೂ ಕೂಡ ಮುಂದೆ ಬಂದಿದ್ದಾರೆ. ಅವ್ರಿಗೆ ಎಷ್ಟೇ ಬಡತನ ಇದ್ರು ಕೂಡ, ಈಗ ಸಿದ್ದರಾಮಯ್ಯ ಆಗಿರ್ಬೋದು, ಅವ್ರು ಸಿದ್ದರಾಮುಂಡಿಯನ್ನ ಗ್ರಾಮದಲ್ಲಿ ಕುರಿ ಮೇಯಿಸ್ಕೊಂಡಿದ್ರು, ಅವರು ಕೂಡ ಇವಾಗ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ. ಅವ್ರಿಗೆ ಮುಖ್ಯಮಂತ್ರಿ ಆಗಿದ್ದಾರೆ. ಎಲ್ಲಾ ವ್ಯಕ್ತಿಗೂ ಕೂಡ ಒಂದ್ ಸಮಾನತೆ ಸಿಕ್ಕಿದ್ರೆ, ಒಂದ್ ಅವಕಾಶ ಸಿಕ್ಕಿದ್ರೆ, ಅವ್ನ್ ಅದನ್ನ ಕರೆಕ್ಟ್ ಆಗಿ ಉಪಯೋಗಿಸ್ಕೊಂಡ್ರೆ ಅವ್ನ್ ಮುಂದೆ ಲೈಫ್ ಅಲ್ಲಿ ಅವ್ನು ಅವ್ನ್ ಏನ್ ಅನ್ಕೊಂಡಿದ್ದಾನೆ, ಕಷ್ಟಪಟ್ಟು ನಾವು ನಾವ್ ಏನ್ ಸಾಧಿಸ್ಬೇಕಂತ ಅನ್ಕೊಂಡಿದೀವಿ ಅದನ್ನ ನಮ್ ಗೋಲ್ ಅದೇ ತರ ಇದ್ರೆ ನಾವ್ ಮುಂದೆ ಬರ್ಬೋದು. ಈಗ ಸರ್ಕಾರ ಎಲ್ರಿಗೂ ಕೂಡ ಈಗ ಸಮಾನತೆ ಎಲ್ಲಿದೆ ಅಲ್ಲಿ ಬಡತನ ಮತ್ತೆ ಶ್ರೀಮಂತ ಅಂತ ವರ್ಗಗಳು ಇರಲ್ಲ ಸರ್.
ಇವಾಗ ಪ್ರಿಯಾ, ನಿಂಗೊಂದು ಪ್ರಶ್ನೆ ಕೇಳ್ತೀನಿ. ಸರ್ಕಾರ ಇವಾಗ ಒಂದು ಏನು ಆ, ಗೃಹಲಕ್ಷ್ಮಿ ಅಂತ ಎಲ್ಲಾರ್ಗೂ ಎರಡ್ ಸಾವಿರ ಮೂರ್ ಸಾವಿರ ಕೊಡ್ತಾ ಇದೆ. ಅದು ಏನ್ ಉದ್ದೇಶ? ಇವಾಗ ಎರಡ್ ಸಾವಿರ ಮೂರ್ ಸಾವಿರ ಕೊಟ್ಟು ಅವ್ರು ಶ್ರೀಮಂತನ್ ಮಾಡಕ್ಕೋ, ಬಡವ ನೀನ್ ಮಡಗ್ದಂಗೆ ಇರು ಅನ್ನಕ್ಕೋ, ಇದರಿಂದ ಕೊಡೋದ್ರಿಂದ ಒಳ್ಳೇದೋ ತಪ್ಪೋ?
ಬಡವ ನೀನ್ ಮಡ್ಗದಂಗೆ ಇರು ಅನ್ನೋ ರೀಸನ್ಗೆ ಈಗ ನಾವ್ ನ್ಯೂಸ್ ನೋಡೋ ಪ್ರಕಾರ ಈ ಎರಡ್ ಸಾವಿರ ರೂಪಾಯಿ ನಾವ್ ಗಾಡಿ ತಕೊಂಡ್ವಿ, ನಮ್ಗೆ ಮನೆಗ್ ಸಾಮಾನ್ ಇಲ್ಲ ಅಂತಾನೆ ಹೇಳ್ತಾರೆ. ಅವ್ರ ಎರಡ್ ಸಾವಿರ ರೂಪಾಯಿಗೆ ಸೀಮಿತ ಆಗ್ಬಿಟ್ಟಿದ್ದಾರೆ, ಬೇರೆ ಕೆಲ್ಸಕ್ಕೆ ಹೋಗ್ತಾ ಇಲ್ಲ. ಅವ್ರು ನಮ್ಗೆ ಎರಡ್ ಸಾವಿರ ಬರ್ತದೆ ಬಿಡಿ ಆರಾಮಾಗಿ. ಇದು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಸರ್ಕಾರ ಹೇಳುತ್ತೆ ಎರಡ್ ಸಾವಿರ ಕೊಟ್ಟು ಕೊಟ್ಟು ಅವ್ರನ್ನ ಏನು ಕೆಲ್ಸ ಮಾಡ್ದೇ ಇರೋ ತರ ಮಾಡ್ತಾ ಇದೆ. ಅದು ಒಂದ್ ಭ್ರಷ್ಟಾಚಾರ, ತಪ್ಪು ಸರ್.
ಸೊ ಇದು ಸರಿನೋ ತಪ್ಪೋ?
ಎರಡ್ ಸಾವಿರ ಕೊಡೋದು ಮತ್ತೆ ಬಸ್ನ ಫ್ರೀ ಮಾಡೋದು ಇವೆಲ್ಲ ತಪ್ಪು. ಸರ್ಕಾರಕ್ಕೂ ಕೂಡ ಇದು ನಷ್ಟ ಆಗುತ್ತೆ. ಇದನ್ನೆಲ್ಲ ಯೋಚನೆ ಮಾಡ್ಬೇಕು. ನಾವು ಒಂದ್ ಎಜುಕೇಶನ್ ಪಡ್ಕೋತಾ ಇರೋ ವಿದ್ಯಾರ್ಥಿಗಳಾಗಿ ಇದನ್ನೆಲ್ಲ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ಬೇಕು. ಮನೇಲಿ ಇರ್ತಾರೆ, ಎರಡ್ ಸಾವಿರ ಕೊಡ್ಬೇಕು ಬರುತ್ತೆ ಅಂತ ಅಂತಾರೆ, ಅವ್ರು ಎಜುಕೇಶನ್ ಪಡ್ದಿರಲ್ಲ, ಅವ್ರು ಆತರ ಹೇಳ್ತಾರೆ. ನಾವಿವಾಗ ನೋಡ್ತಾ ಇರೋ ಸಮಾಜದ ಪ್ರಕಾರ ಅದೊಂದ್ ಭ್ರಷ್ಟಾಚಾರ ಸರ್, ನಮ್ಗೆ ಎರಡ್ ಸಾವಿರ ಕೊಡೋದು.
ಸೊ ಎರಡ್ ಸಾವಿರ ಕೊಡೋದು ಪ್ರಿಯಾ ಪ್ರಕಾರ ಭ್ರಷ್ಟಾಚಾರ. ಎರಡ್ ಸಾವಿರ ಕೊಟ್ರೆ ನಮ್ಗೆ ಎರಡ್ ಸಾವಿರ ಕೊಡೋ ಬದಲು ನಮ್ಗೆ ಉದ್ಯೋಗ ಕೊಡು ಅಂತ ಕೇಳೋದ್ ಬೇಡ.
ಉದ್ಯೋಗಾವಕಾಶಗಳು ಈಗ ಎಷ್ಟೋ ಜನ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಇದೆ ಸರ್ಕಾರದಲ್ಲಿ. ಈಗ ಮುನ್ನೂರ ಅರವತ್ತೈದ್ ದಿನಕ್ಕೆ ನೂರ್ ದಿನನಾರು ಒಂದ್ ಉದ್ಯೋಗ ಕೊಡ್ಬೇಕು ಒಬ್ಬ ಮನುಷ್ಯಂಗೆ. ಆ ತರ ಒಂದು ನಾವು ಕಾಯ್ದೆನ ಜಾರಿಗೆ ತರ್ಬೇಕು. ಮತ್ತೆ ಶಿಕ್ಷಣ ಎಲ್ಲಾ ಮಕ್ಳಿಗೂ ಸಿಗ್ತಾ ಇಲ್ಲ. ಬಡವ್ರ ಮಕ್ಳು ಶಿಕ್ಷಣನ ನೋಡ್ತಾನೆ ಇಲ್ಲ. ಅವರೆಲ್ಲ ವೋಚರ್ ಸಿಸ್ಟಮ್ ಅಂತ ಒಂದ್ ಸಿಸ್ಟಮ್ ಐತೆ, ಅದನ್ನ ಮಾಡ್ಬೇಕು. ಆ ಸಿಸ್ಟಮ್ ಏನಂತ ಅಂದ್ರೆ ನಾವ್ ಓದ್ಬೇಕು ಅಂತ ಮನಸ್ಸಿದ್ದು ಮುಂದೆ ಬಂದ್ರೆ ಆ ಮಕ್ಳುಗಳು ಮುಂದೆ ವರಿಬೋದು. ಆ ವೋಚರ್ ಕಾರ್ಡ್ ನ ಒಂದ್ ಸ್ಕೂಲಲ್ಲಿ ತೋರ್ಸಿದ್ರೆ ಅದಕ್ಕೆ ಫೀಸ್ ಫ್ರೀ ಇರುತ್ತೆ. ಎಷ್ಟೇ ಲಕ್ಷಗಳಿದ್ರು ಅದಕ್ಕೆ ಫೀಸ್ ಫ್ರೀ ಇರುತ್ತೆ. ಅದನ್ನ ನೋಡ್ಕೊಂಡು ಮುಂದೆ ಓದ್
ಯಾವ ಯಾವುದನ್ನು ಉಚಿತವಾಗಿ ಬಂದ್ರೆ ಒಳ್ಳೇದಲ್ಲ ನಾವು, ಅಲ್ವಾ?
ಅಲ್ಲ ಸರ್.
ಇವಾಗ ನೀವ್ ನಿಮ್ ಮನೆಗೆ ಬರುತ್ತೆ ನಮ್ಮ ಇದು ಗೃಹಲಕ್ಷ್ಮಿ.
ಸರ್ ಬರುತ್ತೆ.
ಇವಾಗ ನಿನ್ಗೊಂದ್ ಪ್ರಶ್ನೆ ಕೇಳ್ತೀನಿ. ಪ್ರಿಯಾ ಅಂತಾರೆ ನನಗೆ ತಪ್ಪದು ಭ್ರಷ್ಟಾಚಾರ ಅಂತ. ಇವಾಗ ನಿಮ್ ಮುಂದಿನ ತಿಂಗಳು ನಿಮ್ ಮನೆಗ್ ಬಂದ್ರೆ ನೀವ್ ಅದನ್ನ ವಾಪಸ್ ಮಾಡಕ್ ತಯಾರಿದ್ದೀರಾ? ನನಗ್ ಬೇಕಾಗಿಲ್ಲ ಇದು.
ಆಯ್ತು ಸರ್, ಮಾಡ್ತೀನಿ, ವಾಪಸ್ ಮಾಡೇ ಮಾಡ್ತೀನಿ.
ನೋಡಿ ಪ್ರಿಯಾ ವಾಪಸ್ ಮಾಡ್ತಾರೆ. ಎಷ್ಟ್ ಜನ ವಾಪಸ್ ಮಾಡಕ್ ತಯಾರಿದ್ದೀರಾ ಇಲ್ಲಿ?
ಅದೊಂದ್ ಭ್ರಷ್ಟಾಚಾರ, ಕೈ ಎತ್ತಲ್ವಲ್ಲ.
ನಮಗ್ ಬೇಕಾಗಿಲ್ಲ, ನಮಗ್ ಕೆಲ್ಸ ಬೇಕು ಅನ್ನೋರು ಎಷ್ಟ್ ಜನ ಇದ್ದೀರಾ?
ನಿಜವಾಗ್ಲೂ ಮಾಡ್ಬೇಕು, ಒಂದು ಉದ್ಯೋಗಾವಕಾಶ ಇದ್ರೆ.
ಉದ್ಯೋಗ ಬೇಕು. Very good Priya, very well answered, very good.
Thank you sir,
Okay, ಎಲ್ಲರೂ ಒಂದ್ ದೊಡ್ಡ ಚಪ್ಪಾಳೆ ತಟ್ಟಿ ಪ್ರಿಯಾಗೆ.
thank you sir.
Priya, ನೀನು ಮುಂದೆ ಒಳ್ಳೆ ಡಿಬೇಟರ್ ಆಗ್ತೀಯಾ. Very good.
ಆಯ್ತು, thanks thanks so much.
ಇವಾಗ ನೆಕ್ಸ್ಟ್ ಒನ್ ಭರತ್, ನೀನು ಒಂಬತ್ತನೇ ಕ್ಲಾಸು. ಆರೋಗ್ಯದ ಬಗ್ಗೆ, ನಾನು ಒಬ್ಬ ಡಾಕ್ಟ್ರು, ಆರೋಗ್ಯದ ಬಗ್ಗೆ ಈ ಇಲ್ಲಿ ಮಾಡ್ಬೇಕಾದ್ರೆ ನಾವು ಶಿಬಿರ ಮಾಡ್ತಾ ಇದ್ದೆ. ಅವಾಗ ಪಟೇಲ್ರು ಬಂದು ಕೇಳಿದ್ರು, ಅಯ್ಯೋ ಆರೋಗ್ಯ ಬೇಡ ನಮ್ಗೆ, ಮೊದಲು ಸ್ಕೂಲ್ ಬೇಕು ಅಂತ. ಇವಾಗ ನಿನ್ಗೇನ್ ಅನ್ಸುತ್ತಪ್ಪ, ನಮ್ಮ ಗ್ರಾಮಗಳಲ್ಲಿರೋ ಆರೋಗ್ಯಕ್ಕೂ ಪಟ್ಟಣ ಆರೋಗ್ಯಕ್ಕೂ ವ್ಯತ್ಯಾಸ ಇದೆಯಾ? ಇದು ಯಾತಕ್ಕಿದೆ ವ್ಯತ್ಯಾಸ? ನಮ್ಮ ಪ್ರೈಮರಿ ಹೆಲ್ತ್ ಕೇರ್ ಸೆಂಟರ್ಸ್ ಇರುತ್ತೆ, ನಿಮ್ಗೂನು ಒಳ್ಳೆ ಏನಾದ್ರು ಕಾಯಿಲೆ ಬಂದ್ರೆ ಪಟ್ಟಣಕ್ಕೆ ಓಡೋಬೇಕಾ? ನಿಮ್ಮಲ್ಲೇ ಒಳ್ಳೆ ಆಸ್ಪತ್ರೆಗಳಿದೆಯಾ ಇಲ್ಲ? ಇದರಲ್ಲಿ ಏನ್ ಹುಳುಕಿದೆ, ಯಾವ ರೀತಿ ಸರಿ ಮಾಡ್ಬೋದು? ಇವಾಗ ನೀನೇ ಹೆಲ್ತ್ ಮಿನಿಸ್ಟರ್ ಆದ್ರೆ ಏನಾಗಿ ಸರಿ ಮಾಡ್ತೀಯಾ, ಯಾವ ಗ್ರಾಮಗಳಿಗೆ ಏನೇನ್ ಮಾಡ್ತೀಯಾ ಅಂತ ಹೇಳು.
ಸರ್, ಗ್ರಾಮಗಳಲ್ಲಿ ಜಾಸ್ತಿ ಸರ್ಕಾರಿ ಆಸ್ಪತ್ರೆಗಳು ಕಂಡು ಬರ್ತವೆ ಸರ್. ಸಿಟಿಗಳಲ್ಲಿ ಜಾಸ್ತಿ ನಾ ಪ್ರೈವೇಟ್ ಆಸ್ಪತ್ರೆಗಳು ಜಾಸ್ತಿ ಇರ್ತವೆ ಸರ್. ಪ್ರೈವೇಟ್ ಆಸ್ಪತ್ರೆಯಲ್ಲಿ ಎಲ್ಲಾ ತರದ ಚಿಕಿತ್ಸೆಗಳು ಸಿಗ್ತವೆ, ಆದ್ರೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಜಾಸ್ತಿ ಚಿಕಿತ್ಸೆಗಳು ಸಿಗಲ್ಲ. ಮತ್ತೆ ಡಾಕ್ಟರ್ಸ್ಗಳ ಕೊರತೆ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಹೆಚ್ಚಾಗಿರುತ್ತೆ, ಪ್ರೈವೇಟ್ ಆಸ್ ಆಸ್ಪತ್ರೆಗಳಲ್ಲಿ ಕಡಿಮೆ ಇರುತ್ತೆ
ಸೊ ನೀನ್ ಹೇಳೋ ಪ್ರಕಾರ ಗೌರ್ಮೆಂಟ್ ಹಾಸ್ಪಿಟಲ್ಗಳು ಸರಿಯಲ್ಲ, ಖಾಸಗಿ ಆಸ್ಪತ್ರೆಗಳೇ ಬೇಕು ಅಂತ, ಸರಿಯಾದ?
ಸರ್.
ಆದ್ರೆ ಖಾಸಗಿ ಆಸ್ಪತ್ರೆ ದುಡ್ಡು ಕೊಡ್ಬೇಕಾಗುತ್ತೆ ಜಾಸ್ತಿ. ಅವ್ರ ಖಾಸಗಿ ಆಸ್ಪತ್ರೆಯವ್ರು ಯಾಕೆ ಬರಲ್ಲ ಇಲ್ಲಿ? ದುಡ್ಡು ಕೊಡಕ್ ಜನಕ್ಕೆ ಜ ಇದಿಲ್ಲ, ಅದಕ್ಕೆ ಬರಲ್ಲ. ಅದಕ್ಕೆ ಏನ್ ಮಾಡ್ತೀಯಾ? ಅದಕ್ಕೆ ಏನ್ ಉತ್ತರ ಕೊಡ್ತೀಯಾ? ಸರ್ಕಾರ ಏನ್ ಮಾಡ್ಬೇಕು? ನೀನೇ ಮಿನಿಸ್ಟರು, ನೀನೇ ಮಿನಿಸ್ಟರು. ಇವಾಗ ಭರತ್ is the minister, ನೀನೇನ್ ಮಾಡ್ತೀಯಾ? ಜನ ಎಲ್ಲ ಸೇರಿ ನೀನ್ ಹೆಲ್ತ್ ಮಿನಿಸ್ಟರ್ ಮಾಡಿದ್ದಾರೆ, ನೀನೇನ್ ಮಾಡ್ತೀಯಾ?
ಸರ್
ನೀನ್ ಹುಟ್ಟು ಬೆಳೆದಿದ್ದು ಇಲ್ಲಿ, ಹುಟ್ಟು ಬೆಳೆದಿದ್ದ ಗ್ರಾಮದಲ್ಲಿ ಏನ್ ಮಾಡ್ತೀಯಾ ನೀನು?
ಸರ್ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲಾ ತರದ ಚಿಕಿತ್ಸೆ ಸಿಗೋ ಹಾಗೆ ಮಾಡ್ಬೇಕು
ಎಲ್ಲಾ ಕಡೆ ಚಿಕಿತ್ಸೆ ಸಿರಂಗ್ ಮಾಡ್ತೀಯಾ? ಹಣ ಎಲ್ಲಿಂದ ತರ್ತೀಯಾ? ಗೌರ್ಮೆಂಟ್ ಟ್ಯಾಕ್ಸ್ ಮಾಡ್ತೀಯಾ? ಕಂದಾಯ ಕಟ್ತೀಯಾ? ಕಂದಾಯ ಹಾಕಕ್ ಕೇಳ್ತೀಯಾ? ಹೆಲ್ತ್ಗೆನ ಹೆಲ್ತ್ ಸೆಸ್ ಅಂತ ಮಾಡ್ತೀಯಾ? ಅಥವಾ ಖಾಸಗಿ ಅವರು ಖಾಸಗಿ ಆಸ್ಪತ್ರೆಗಳು ಇಲ್ಲಿ ಬರಂಗ್ ಮಾಡ್ತೀಯೋ, ಅವ್ರಿಗೆಲ್ಲ ಇನ್ಸೆಂಟಿವ್ ಕೊಟ್ಟು
ಸರ್. ಖಾಸಗಿ ಆಸ್ಪತ್ರೆಗಳನ್ನ ಹಳ್ಳಿಗೆ ಬರಂಗ್ ಮಾಡ್ತೀವಿ.
ಇನ್ಸೆಂಟಿವ್ ಕೊಟ್ಟು ಬರಂಗ್ ಮಾಡ್ತೀಯಾ? ಬನ್ನಿ, ಹೆಲ್ತ್ ಯೂನಿವರ್ಸಲ್ ಹೆಲ್ತ್ ಕೇರ್ ಅಂತಿದೆ, ಎಲ್ಲ ಬಡವ ಆಗ್ಲಿ ಸಾಹುಕಾರ ಆಗ್ಲಿ ಒಂದೇ ಹೆಲ್ತ್ ಕೇರ್ ಬೇಕು. ಅವರೆಲ್ಲ ಕಾರ್ಡ್ ಇಟ್ಕೊಂಡ್ರೆ, ಇವಾಗ ಆರೋಗ್ಯಶ್ರೀ ಕಾರ್ಡ್ ಇದೆಯಲ್ಲ, ಆ ಥರ ಎಲ್ಲಾರು ಕಾರ್ಡ್ ಇದ್ರೆ ಎಲ್ಲಾರ್ಗೂ ಒಂದೇ ಸರಿ ಸಮಾನವಾಗಬೇಕು ಅಂತ ಮಾಡಕ್ ಇಷ್ಟನಾ ನಿನ್ಗೆ? ಆ ಆದ್ರೆ ಯಾಕೆ ಮಾಡ್ತಾ ಇಲ್ಲ ಈಗ?
ಹಾಂ ಸರ್.
ನೀನು ಯೋಚನೆ ಮಾಡಿದ್ಯಾ? ಯಾಕೆ ಮಾಡ್ತಾ ಇಲ್ಲ ಅಂತ ಯೋಚನೆ ಮಾಡಿದ್ಯಾ? ಯಾವ್ದ್ರಿಂದ ಇರ್ಬೋದು? ನಾವು ಸರಿಯಾದ ರಾಜಕೀಯ ವ್ಯಕ್ತಿಗಳನ್ನ ಎಲೆಕ್ಟ್ ಆಯ್ಕೆ ಮಾಡ್ತಾ ಇಲ್ಲ.
ಆಯ್ಕೆ
ಆದ್ರೆ ಜನ ಅಂತಾರೆ ನಾವು ಚೆನ್ನಾಗಿ ಆಯ್ಕೆ ಮಾಡ್ತಾ ಇದೀವಿ ಅಂತ, ಜಾತಿ ಮತ ಇಲ್ದೆ ಅಂತ ಆಯ್ಕೆ ಮಾಡ್ತಾ ಇದೀವಿ ಅಂತಾರೆ. ನಿಜ ಹೇಳ್ತಾ ಇದಾರ ಅವರು?
ಸುಳ್ಳು ಹೇಳ್ತೇನೆ.
ಸುಳ್ಳು ಹೇಳ್ತಾ ಇದ್ದಾರೆ. ಎಲ್ಲರೂ ಸುಳ್ಳು ಹೇಳ್ತಾ ಇದಾರೆ ಇಲ್ಲಿ. ಆ ಹೌದೇನ್ರಿ? ಎಲ್ಲರೂ ಸುಳ್ಳು ಹೇಳ್ತಾ ಇದ್ದೀರಾ? ಆ ಜಾತಿ ಮತ ಇಲ್ದೆ ವೋಟ್ ಮಾಡ್ತೀವಿ ಅನ್ನೋರು ನಿಜವಾಗಿ ಹೇಳೋರು ಕೈ ಎತ್ತಿ. ಆ ಯಾರು ಕೈ ಎತ್ತಲ್ಲ. ಜಾತಿ ಮತ ನೋಡೇ ಕೈ ಮಾಡ್ತೀವಿ ಅನ್ನೋರು ಕೈ ಎತ್ತಿ, ಅದಕ್ಕೂ ಯಾರು ಕೈ ಎತ್ತಲ್ಲ. ಆ ಏನ್ ಮಾಡೋಣ? ಹಾ, ಓಕೆ, thank you. ಇವಾಗ ನೆಕ್ಸ್ಟ್ ಕ್ಯಾಂಡಿಡೇಟು ನೈನ್ತ್ ಸ್ಟ್ಯಾಂಡರ್ಡ್ ಇಂದ ಮೈತ್ರಿ. ಮೈತ್ರಿ, ನಿನ್ನ ಇವಾಗ ಕೆಲವ್ರು ಅಂತಾರೆ, ಇವಾಗ ಗಾಂಧೀಜಿನೂ ಅಂದ್ರು, ಬಹಳ ಜನ ಅಂದ್ರು, ಭ್ರಷ್ಟಾಚಾರದಿಂದ ಈ ದೇಶದಲ್ಲಿ ಭ್ರಷ್ಟಾಚಾರ ಎಲ್ಲಿರುತ್ತೋ ಅಲ್ಲಿ ಬಡವರಿಗೆ ಅದರಿಂದ ಆಗ ಹಾನಿ ಕಷ್ಟ ಬಹಳ. ಭ್ರಷ್ಟಾಚಾರ ಇಲ್ಲದೆ ಇರೋ ದೇಶ ಇದ್ರೆ ಅಷ್ಟು ಹಾನಿ ಆಗೋದಿಲ್ಲ. ನಮ್ಮ ದೇಶದಲ್ಲಿ ಇವಾಗ ಭ್ರಷ್ಟಾಚಾರ ಬಹಳ ಇದೆ. ಒಂದು ರೋಡ್ ಕಟ್ಟಬೇಕು, ಫಾರ್ಟಿ ಪರ್ಸೆಂಟ್ ಕೊಡ್ಬೇಕಂತ. ಆ ಒಂದ್ ಕೆಲಸ ಮಾಡ್ಬೇಕು ಅಂದ್ರೆ ಲಂಚ ಕೊಡ್ಬೇಕು. ಇವಾಗ ಲಂಚ ಕೊಟ್ರೆ ರೋಡ್ ಹೆಂಗಮ್ಮ ಚೆನ್ನಾಗಿ ಕಟ್ತಾನೋನು? ರೋಡ್ ಚೆನ್ನಾಗಿ ಕಟ್ಟಲ್ಲ. ಲಂಚ ಕೊಟ್ರೆ ಒಂದ್ ವಾಟರ್ ಟ್ಯಾಂಕ್ ಅಂದ್ರೆ ಸರಿಯಾಗಿ ಕಟ್ಟಲ್ಲ. ಯಾಕೆ? ದುಡ್ಡನ್ನ ಅವ್ನು ಕೊಟ್ಟಿದ್ದಾನೆ ಅರ್ಧ, ಫಾರ್ಟಿ ಪರ್ಸೆಂಟ್. ಇದಕ್ಕೆ ಇದು ನಿಜನಾ? ನಮ್ಮ ದೇಶದಲ್ಲಿ ನಿಜವಾಗ್ಲೂ ಭ್ರಷ್ಟಾಚಾರ ಅಷ್ಟಿದೆಯಾ? ಭ್ರಷ್ಟಾಚಾರದಿಂದ ಏನೇನು ನಮ್ಗೆ ಹಾನಿ ಆಗ್ತಾ ಇದೆ, ಅದನ್ನ ಹೇಗೆ ನಾವು ಓಡಿಸ್ಬೋದು ಅನ್ನೋ ವಿಚಾರ ಹೇಳಿ.
ಸರ್, ಭ್ರಷ್ಟಾಚಾರ ನಮ್ಮ ದೇಶದಲ್ಲಿ ಇರೋದು ನಿಜ, ಅದು ಜಾಸ್ತಿನೇ ಐತೆ. ಈಗ ನಾವು ಲಂಚ ಕೊಟ್ಬಿಟ್ಟು ರಸ್ತೆಗಳನ್ನೆಲ್ಲ ಸರಿ ಮಾಡಿಸಿ ಅಂದ್ರೆ ಅದು ಮಾಡಿಸ್ತಾರೆ, ಅದು ಒಂದ್ ತಿಂಗ್ಳು ಗಂಟೆ ಇರುತ್ತೆ, ಇಲ್ಲಾಂದ್ರೆ ಅದು ಕೆಟ್ಟೋಯ್ತದೆ. ರ- ಲಂಚ ತಗೊಂಡ್ ಮಾಡೋದು ಜಾಸ್ತಿ ಸರ್.
ಇವಾಗ ಒಬ್ಬ ರಾಜಕೀಯ ವ್ಯಕ್ತಿ ಇವತ್ತು ಸೈಕಲ್ನಲ್ಲಿ ಹೋಗ್ತಾ ಇರ್ತಾನೆ, ಅವನೊಂದು ಪಾರ್ಟಿ ಸೇರ್ತಾನೆ, ಅವನು ಇವಾಗ ಒಂದು ಎಲೆಕ್ಷನ್ ಆಗ್ತಾನೆ, ಅವನೊಂದು ಸ್ಕೂಟರ್ ಬರುತ್ತೆ, ಸ್ವಲ್ಪ ದಿನ ಆದ್ಮೇಲೆ ಒಂದು ದೊಡ್ಡ ಕಾರ್ ಬರುತ್ತೆ, ಒಂದ್ ಮನೆ ಬರುತ್ತೆ. ಇದೆಲ್ಲ ಹೆಂಗಮ್ಮ ಬರಕ್ ಸಾಧ್ಯ?
ಸರ್, ಅವ್ನು ಲಂಚ ಇದ್ ಮಾಡ್ತಾನೆ,
ಲಂಚದಿಂದ ಬರಕ್ ಸಾಧ್ಯ. ಲಂಚ ತಗೊಂಡ್ರಿಂದ ಅವ್ರು ಉದ್ಧಾರ ಆಗ್ತಾ ಇದ್ದಾರೋ, ದೇಶ ಉದ್ಧಾರ ಆಗ್ತಾ ಇದೆಯೋ?
ರಾಜಕೀಯದವ್ರು.
ಇದ್ರ ಬಗ್ಗೆ ಸ್ವಲ್ಪ ಹೇಳು, ಯಾವ ರೀತಿ ಅವ್ರು ಉದ್ಧಾರ ಆಗ್ತಾರೆ, ಅದಕ್ಕೆ ಏನು ನಾವು ಪರಿಹಾರ ಮಾಡ್ಬೋದು, what is the what is the solution for it, ಅದಕ್ಕೇನ್ ಸೊಲ್ಯೂಷನ್?
ಸರ್, ಭ್ರಷ್ಟಾಚಾರನ ತಡೆಯಲು ಆರ್ ಟಿ ಐ ಅಂದ್ರೆ ಮಾಹಿತಿ ಹಕ್ಕು ಕೇಂದ್ರ.
ಆರ್ ಟಿ ಐ ಮಾಡ್ಬೋದು. ಓಕೆ, ಆರ್ ಟಿ ಐ ಮಾಡಿದ್ರೆ ಇನ್ಫಾರ್ಮೇಶನ್ ಕೊಡ್ತಾರೆ, ಅದರಿಂದ ಏನ್ ಮಾಡ್ತೀಯ ನೀನು?
ಸರ್, ಮಾ ಅದರಿಂದ ಏನೇನಾಯ್ತೆ ಅದೆಲ್ಲ ತಿಳ್ಕೊಂಡು ಅದ್ರ ಮೇಲೆ ಧ್ವನಿ ಎತ್ಕೋದು.
ಇವಾಗ ಮೈತ್ರಿ, ನೀನ್ ಇವಾಗ ಮುಂದೆ ಏನಮ್ಮ ಆಗ್ತೀಯ ಓದಿ? ನೀನು ಭ್ರಷ್ಟಾಚಾರದ ಬಗ್ಗೆನೆ ನಾನು ಫೈಟ್ ಮಾಡ್ದಿ ಅನ್ನೋಕೆ ಇಷ್ಟನಾ? ಅದಕ್ಕೆ ನೀನು ಒಂದು ಲಾಯರ್ ಆಗಕ್ಕೆ ಇಷ್ಟನಾ? ಲಾ ಓದ್ಕೊಂಡು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕ್ಬೋದು, ಪಿ ಐ ಎಲ್ ಹಾಕಿ ಲೋಕಾಯುಕ್ತ ಹೋಗ್ಬೋದು. ಇವಾಗ ನಾನೇನೆ ಆಸ್ಪತ್ರೆ, ಮೈಸೂರು ಆಸ್ಪತ್ರೆ ಒಂದ್ ವರ್ಷ ನಾನು ನಡೆಸ್ದೆ, ಕರೆಂಟ್ ಇಲ್ಲದೆ, ಎಲೆಕ್ಟ್ರಿಸಿಟಿ. ಯಾಕೆ? ನಾನು ಭ್ರಷ್ಟಾಚಾರಕ್ಕೆ ಹೋಗಲ್ಲ, ಬ್ರೈಬ್ ಕೊಡಲ್ಲ. ಅವ್ರು ಬಂದು ಕೇಳಿದ್ರು ಎಪ್ಪತ್ತೈದು ಸಾವಿರ ಕೊಡಬೇಕು ಅಂತ, ಅವಾಗ ಎಂಬತ್ತು ಇಸ್ವಿನಲ್ಲಿ ಕೊಡಲ್ಲ ಅಂದೆ.
ಒಂದು ವರ್ಷ ನಡೆಸ್ಮೇಲೆ ಅವರೇ ಸುಸ್ತಾಗಿ ಬಂದರು. ನಮ್ಮ ಎಂಟೈರ್ ಹಾಸ್ಪಿಟಲ್ನ ಇಪ್ಪತ್ತಾರು ಹಾಸ್ಪಿಟಲ್ ಭ್ರಷ್ಟಾಚಾರ ಇಲ್ಲದೆ ಕಟ್ಟಿದ್ದೀನಿ. ಕಟ್ಟಿರಕ್ಕೆ ಸಾಧ್ಯ. ಆದ್ರೆ ಎಲ್ಲರೂ ಏನಂತಾರೆ, ಲಂಚ ಕೊಡೋದು ಕಾಮನ್, ಕೊಡಬೇಕು, ಲಂಚ ಇಸ್ಕೊಳ್ಳೋರು ಕಾಮನ್ ಅಂತಾರೆ. ಇದನ್ನ ಹೇಗಮ್ಮ ತಪ್ಸಕ್ ಸಾಧ್ಯ?
ಅದೇ ಭ್ರಷ್ಟಾಚಾರ ನಿರ್ಮೂಲನೆಗೆ ಲೋಕಾಯುಕ್ತ ಸಂಸ್ಥೆ ಅಂತ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸ್ಥಾಪನೆ ಆಗೈತೆ. ಅದು ಭ್ರಷ್ಟಾಚಾರನ ನಿರ್ಮೂಲ ನಿರ್ಮೂಲನೆ ಮಾಡೋದಿದ್ರಲ್ಲಿ ಐತೆ.
ಆದ್ರೆ ಇದು ಆ ಸಾಧ್ಯ ಆಗ್ತಾ ಇಲ್ಲ. ನಿಮ್ಮಂತ ಮಕ್ಕಳು ಮುಂದಿನ ಪ್ರಜೆಗಳು, ನೀವೆಲ್ಲರೂ ಮುಂದೆ ಮಾಡಿದ್ರೆ, ಭ್ರಷ್ಟಾಚಾರ ತಗೊಳ್ಳಲ್ಲ ಅಂದ್ರೆ, ಭ್ರಷ್ಟಾಚಾರ ಕೊಡದೇ ಇದ್ರೆ, ಲಂಚ ಕೊಡದೇ ಇದ್ರೆ ಅವಾಗೆಲ್ಲ ಸಾಲ್ವ್ ಆಗುತ್ತೋ ಇಲ್ಲೋ? ಏನೇ ಆಗ್ಲಿ ಲಂಚ ಕೊಡಲ್ಲ ಅಂತ. ಆ ಅದಕ್ಕೆ ಮಾಡಕ್ಕೆಲ್ಲರೂ ನೀವು ಸಿದ್ಧ ಇದ್ದೀರಾ ಮಕ್ಕಳು? ಎಲ್ಲರೂ ಇದಾರ? ಯಾರು ಸಿದ್ಧ ಇದ್ದೀರಾ ಎಲ್ಲರೂ ಭ್ರಷ್ಟಾಚಾರ ಮಾಡಲ್ಲ ಅಂತ? ಆ, ಎಲ್ಲರೂ ಲಂಚ ಕೊಡ್ತಾರೆ ನಮ್ಮ ಇಲ್ಲಿ, ಆ ಎಲ್ಲ ಕೊಡೋದಿದ್ದಾರೆ. ಸೊ ಇದನ್ನ ನಾವು ತಪ್ಪಿಸ್ಬೇಕು. ನಾನು ಹೇಳೋದು ನೆಕ್ಸ್ಟ್ ಜನರೇಷನ್ ಅಟ್ಲೀಸ್ಟ್ ಮಕ್ಕಳು, ನಮ್ಮ ಸ್ಕೂಲಿಂದ ಬರೋ ಮಕ್ಕಳು ಹೆಮ್ಮೆ ಪಡಬೇಕು. ಲಂಚ ಕೊಡ್ದೇನೆ ಮಾಡಿಸ್ಕೊಂತೀನಿ, ಯಾರಿಗೂ ತಲೆಬಾಗಲ್ಲ, ಆ ಅನ್ಯಾಯದ ಎದುರಿಗೆ ತಲೆಬಾಗಲ್ಲ, ಈ ತರ ಇರ್ಬೇಕು ನಾವು. ಸಾಧ್ಯ ಏನಮ್ಮ? ಹಾ, ಇನ್ನೇನಾರು ಹೇಳ್ತೀಯಾ ಕೊನೆ ಮಾತು? ಕೊನೆ ಮಾತು ಒಂದು ಸ್ಪೀಚ್ ಕೊಡ್ತೀಯಾ? ಹಾ
ಅದೇ ಪ್ರಾಮಾಣಿಕದಿಂದ ಪ್ರಾಮಾಣಿಕತೆಯಿಂದ ಇದ್ರೆ ಭ್ರಷ್ಟಾಚಾರನ ನಾವು ವಿರೋಧಿಸ್ಬೋದು.
ಹಾ ಗುಡ್. ಇವಾಗ ನೆಕ್ಸ್ಟ್ ಒನ್ ಮಂಜು. ಯಾರು ಮಂಜು? ನೀನು ಏಯ್ತ್ ಗ್ರೇಡ್, ಟೆಂತ್ ಇಂದ ಏಯ್ತ್ಗೆ ಬಂದ್ವಿ, ನೈನ್ತ್. ಇವಾಗ ಎಷ್ಟೋ ಜನ ಹುಡುಗರು ಹುಡುಗಿರು ಹಳ್ಳಿನಲ್ಲಿ ಹುಡ್ತಾರೆ, ಗ್ರಾಮಗಳಲ್ಲಿ ಹುಡ್ತಾರೆ, ಆದ್ರೆ ಪಟ್ಟು ಕೊಟ್ಟೋಗ್ತಾರೆ ಕೆಲಸ ಮಾಡಕ್ಕೆ. ತಂದೆ ತಾಯಿಗಳು ಬಿಟ್ಟೋಗ್ತಾರೆ, ತಂದೆ ತಾಯಿಗಳು ಅಂತಾರೆ ಹೋಗಿ ಕೆಲಸ ಅಲ್ಲೇ ಅಂತ. ಅಲ್ಲೋಗಿ ಒಂದು ಸ್ಲಮ್, ಒಂದು ಸ್ಮಾಲ್ ಜಾಗದಲ್ಲಿ ಕೆಲಸ ಮಾಡ್ಕೊಂಡು, ಟೆಕ್ನಾಲಜಿ ಕೆಲಸ ಮಾಡ್ಕೊಂಡು, ಕೂಲಿಗಳ ತರ ಕೆಲಸ ಮಾಡ್ಕೊಂಡಿರ್ತಾರೆ, ಏನೋ ಮಾಡ್ತಾರೆ. ಬಹಳ ಇಂಟೆಲಿಜೆಂಟ್ ಹುಡುಗರು ಮುಂದೆ ಬರ್ತಾರೆ, ಇಲ್ಲೇ ಇರೋರು ಕೆಲಸ ಕಷ್ಟಪಡ್ತಾರೆ. ಆದ್ರೆ ತಂದೆ ತಾಯಿನಲ್ಲಿ ಇಲ್ಲೇ ಅವ್ರಿಗೆ ಇದು ವ್ಯವಸಾಯ ಮಾಡ್ಬೋದು ಬೇಡ ಅಂತ ಹೋಗ್ತಾರೆ. ಇದು ಸರಿನಾ? ಇದಕ್ಕೆ ಏನೇನ್ ಕಾರಣ? ಯಾವ ರೀತಿ ನಮ್ಮ ಗ್ರಾಮದ ಮಕ್ಕಳು ಗ್ರಾಮದಲ್ಲೇ ಇಡ್ಸ್ಕೊಂಡು, ನಿಮ್ ತಂದೆ ತಾಯಿಗಳು ನಿಮ್ ಪ್ರೋತ್ಸಾಹ ಕೊಟ್ಟು ಇಲ್ಲೇ ಒಂದು ಅಗ್ರಿಕಲ್ಚರ್ ಡಿಗ್ರಿ ಮಾಡೋ, ಇಲ್ಲ ಕಲ್ತ್ಕೊಂಡು ಡ್ರಿಪ್ ಇರಿಗೇಷನ್ ಅಂದ್ರೇನು, ಆರ್ಗ್ಯಾನಿಕ್ ಕಲ್ತ್ಕೊಂಡು ಇಲ್ಲೇ ಇಂದನೇ ಹೆಮ್ಮೆಯಿಂದ ತಿರಕ್ ಸಾಧ್ಯನಾ? ಇದಕ್ಕೇನ್ ಕಾರಣಗಳು? ಯಾತಕ್ ಜಾಳ ಜನ ಮಕ್ಕಳು ಅರ್ಬನೈಸೇಷನ್ ಅಂತೀವಿ, ರೂರಲ್ ಇಂದ ಅರ್ಬನ್ಗೆ ಹೋಗ್ತಾ ಇದ್ದಾರೆ, ಏನಕ್ಕೆ? ಇದಕ್ಕೇನು ಪರಿಹಾರ?
ಹಳ್ಳಿಯಲ್ಲಿ ಇದ್ರೆ ಯಾವ ದುಡ್ಡು ಸಿಗಲ್ಲ, ಸಿಟಿಗೆ ಹೋಗಿ ನಾ ಕೆಲಸ ಮಾಡ್ಕೊಂಡು ದುಡಿತೀನಿ ಅಂತ ಹೋಯ್ತಾರೆ.
ಆದ್ರೆ ನಾವ್ ಎಷ್ಟೋ ಜನ ಸಿಟಿ ಮಕ್ಕಳು ಬರೋದ್ ನೋಡ್ತೀನಿ, ಅವ್ರೇನು ಇಲ್ಲ ಕೂಲಿಗಳ ಕೆಲಸ ಮಾಡ್ಕೊಂತಾರೆ. ಅದ್ ಸರಿನಾ?
ಸರ್ ತಪ್ಪು.
ತಪ್ಪು. ಅದಕ್ಕೇನು ಮಾಡ್ಬೇಕು?
ಸರ್ ನಮ್ಮೂರಲ್ಲೇ ಸರ್ ನಾವೇ ಸ್ವಂತ ದುಡಿಬೇಕು ಸರ್.
ನೀವು ಹೆಂಗೆ ಹೆಂಗೆ
ನಾವೇ ನಮ್ ಜಮೀನು ಇದ್ರೆ ಅಲ್ಲೇ ಹೊಲದಲ್ಲಿ ಕೆಲಸ ಮಾಡ್ಕೊಂಡು ದುಡಿಬೇಕು, ಬೇರೆಯವ್ರ ಕೈ ಆಳಾಗಿ ದುಡಿಬಾರ್ದು.
ಅರೆ ಜಮೀನಿಂದ ನಮ್ಗೆ ದುಡ್ಡು ಬರಲ್ಲ ಅನ್ಸುತ್ತೆ, ಏನ್ ಮಾಡ್ತೀರಾ ಅದಕ್ಕೆ ಅಷ್ಟು ಸಾಕತ್ತು? ಇವಾಗ ನಾನು ಒಬ್ರು ಅಕ್ಷಯ ಪಾತ್ರ ಅಂತ ಅವ್ರ ಜೊತೆ ಮಾತಾಡಿದೆ. ಇಂಡಿಯಾದಲ್ಲಿ ಲಾರ್ಜೆಸ್ಟ್ ಎಕ್ಸ್ಪೋರ್ಟ್ ರೈಸು ಬೇರೆ ದೇಶಕ್ಕೆ ಕಳ್ಸೋ ಪ್ರಪಂಚದಲ್ಲೇ ನಾವು ಜಾಸ್ತಿ ಕಳಿಸ್ತೀವಿ ಅಕ್ಕಿ, ಗೋಧಿ ಎಕ್ಸ್ಪೋರ್ಟ್ ಅಂತೀವಿ ನಾವು ಪ್ರಪಂಚದಲ್ಲಿ ನಂಬರ್ ಒನ್.
ನಾನು ಅದಕ್ಕೆ ಕೇಳಿದೆ ಅವ್ರಿಗೆ, ಯಾತಕ್ಕೆ ಇಷ್ಟೊಂದು ಮಾಡಿದ್ರು ನಮ್ಮ ರೈತರು ಸಾಹುಕಾರರಾಗಿಲ್ಲ ಅಂತ. ಯಾತಕ್ಕಾಗಿಲ್ಲ ಸಾಹುಕಾರರು?
ಸರ್ ನಾವು ಸರ್ ಎಲ್ಲ ಬೆಳಿತೀವಿ, ಆದರೆ ಅದ್ರ ತಕ್ಕನಾಗಿ ಬೆಲೆ ಸಿಗಲ್ಲ.
ಹಾ, ಯಾರು ಬೆಲೆ ಮಾಡ್ಕೊಂತ ಇದ್ದಾರೆ?
ಸರ್ ಸರ್ಕಾರದವರು.
ಸರ್ಕಾರದವರು, ಆಮೇಲೆ ಮಧ್ಯಸ್ಥರು. ಇವಾಗ ಯೂನಿಟ್ ಒನ್ ನೀವು ಫಾರ್ಮರ್ಸ್, ಯೂನಿಟ್ ಟು ಮಧ್ಯಸ್ಥರು, ಯೂನಿಟ್ ತ್ರೀ ಕಸ್ಟಮರು. ಇದರಲ್ಲೆಲ್ಲ ದುಡ್ಡು ಮಾಡೋರು ಯಾರು?
ಸರ್ ಮಧ್ಯದವರು ಮತ್ತೆ
ಮಧ್ಯದವರು ಮಾಡ್ತಾರೆ. ಅದಕ್ಕೆ ಯಾರು ಕಾರಣ?
ಸರ್ ಸರ್ಕಾರದವರು.
ಸರ್ಕಾರ ಮತ್ತು ನೀವು. ನೀವು ಅದಕ್ಕೆ ಕೊಡ್ಕೊಡ್ತಾ ಇದ್ದೀರಾ. ಅದಕ್ಕೆ ಏನಾಗ್ತಾ ಇದೆ? ಫಾರ್ಮರ್ಸ್ ಆರ್ ಪೂರ್, ಅವ್ರು ಬಡತನದಲ್ಲೇ ಇದ್ದಾರೆ. ನಾವು ಬೇಕಾದಷ್ಟು ರೈಸ್ ಎಕ್ಸ್ಪೋರ್ಟ್, ಯಾಕೆ ಅಂದ್ರೆ ಮಧ್ಯದಸ್ಥವರು ದುಡ್ಡು ಮಾಡ್ತಾ ಇದ್ದಾರೆ. ನೀವು ಮಧ್ಯದಸ್ಥವ್ರು ಕೊಡ್ತಾ ಇದ್ದೀರಾ ಎಲ್ಲ. ಅದನ್ನ ಹೆಂಗ್ ತಪ್ಪಿಸ್ತೀಯಾ?
ಸರ್ ಅವ್ರು ಕೇಳಿದ್ರೆ ಸರ್ ನಾವು ಕೊಡ್ಬಾರ್ದು.
ಅರೆ ನೀವೇ ಮಾಡ್ಬೇಕೇನು? ನೀವೇ ಒಟ್ಟಿಗೆ ಬರ್ಬೇಕು. ಏನ್ ಮಾಡ್ಬೇಕು?
ಸರ್ ನಾವೇ ಸರ್ ಒಟ್ಟುಗೂಡಿ ಸರ್ ನಾ ಅವ್ರು ನಾವು ಕೇಳಿ
ಕೋಆಪರೇಟಿವ್ ಸೊಸೈಟಿ ಮಾಡ್ಬೇಕು. ನಿಮ್ಮಿಂದನೇ ಕಸ್ಟಮರ್ಗೆ ಹೋಗ್ಬೇಕು, ಮಧ್ಯದವ್ರನ್ನ ತೆಗಿಬೇಕು. ಸಾಧ್ಯನಾ ಅದು?
ಸರ್ ಸಾಧ್ಯ ಆಗುತ್ತೆ.
ಇವಾಗ ಮಂಜು, ನೀನ್ ಹೆಂಗ್ ಮಾಡ್ತೀಯ? ನೀನ್ ಇವಾಗ ಫಾರ್ಮರ, ನೀನು ನಿಮ್ ತಂದೆ ತಾಯಿ ಫಾರ್ಮರ್ಸಾ? ನೀನೇ ಫಾರ್ಮರ್ ಆಗ್ತೀಯ ಮುಂದೆ, ಹೆಂಗ್ ಮಾಡ್ತೀಯ ಇದನ್ನ?
ಸರ್ ನಾವೇ ಸರ್ ಸ್ವಂತವಾಗಿ ದುಡ್ದು ಸರ್ ಅವ್ರು ಕೇಳಿದ ಬೆಲೆ ನಾವು ಕೊಡಲ್ಲ ಸರ್.
ಹಾ, ಇವಾಗ ನಾನು ನಿನ್ನಿಂದ, ನಾನು ನಮ್ಮ ಮನೇಲಿ ಇದ್ದೀನಿ, ನಿನ್ನಿಂದ ಅಕ್ಕಿ ನನಗೆ ಡೈರೆಕ್ಟ್ ಆಗಿ ಬರ್ಬೇಕು, ಮಧ್ಯದಸ್ಥ ಇಡಬಾರ್ದು.
ನಾವೇ ಸರ್
ನಮ್ಮ ತಾತ, ನಮ್ಮ ತಂದೆ ತಾ ತಂದೆ ಮಧ್ಯಸ್ಥರಾಗಿದ್ರು, ಚೆನ್ನಾಗಿ ದುಡ್ಡು ಮಾಡಿದ್ರು, ನೀವು ದುಡ್ಡು ಮಾಡಲಿಲ್ಲ, ಅದ್ ಹೆಂಗ್ ಸಾಧ್ಯ? ಅದಕ್ಕೆ ನೀವೇ ಡೈರೆಕ್ಟಾಗಿ ಮಾಡಂಗಿರ್ಬೇಕು. ಮಾಡ್ತೀರಾ ಆ ಥರ? ಮಾಡ್ತೀಯಾ ನೀನು ದೊಡ್ಡವನಾದ್ಮೇಲೆ?
ಸರ್ ಮಾಡ್ತೀವಿ.
ಖಂಡಿತವಾಗ್ಲೂ. ಏನ್ ಮಾಡ್ತೀಯಾ? ಕೋಆಪರೇಟಿವ್
ಸರ್ ಕೋಆಪರೇಟಿವ್ ಮಾಡ್ತೀವಿ
ಕೋಆಪರೇಟಿವ್ ವರ್ಕ್ ಮಾಡಿ ಫಾರ್ಮರ್ಸ್ನೆಲ್ಲ ಒಟ್ಟಿಗೆ ತಂದು ನಾನು ನನ್ನಿಂದ ಬೆಳೆದಿದ್ದು ಡೈರೆಕ್ಟಾಗಿ ಕಸ್ಟಮರ್ಗೆ ಹೋಗಿ ಮಾಡ್ತೀನಿ, ಅವಾಗ ನಾನೇ ದುಡ್ಡು ಮಾಡಕ್ ಬರ್ತೀನಿ ಅಂತ ಆಗುತ್ತಾ?
ಸರ್. ನಾವೇ ಸರ್ ಆಗುತ್ತೆ.
ಅದರಿಂದ ಏನಾಗುತ್ತೆ, ನೀವು ಸಾಲ ಮಾಡ್ಬೇಕಾಗಿಲ್ಲ. ಇವಾಗ ಒಂದು ಪ್ರಶ್ನೆ ಕೇಳ್ತೀನಿ, ರೈತರಾಗಿ ಎಷ್ಟ್ ಜನ ನಾಲ್ಕು ಪರ್ಸೆಂಟ್ ಹಂಗೆ ಬಡ್ಡಿ ತಗೊಂಡಿದ್ದೀರಾ ಹೇಳಿ, ಕೈ ಎತ್ತಿ. ರೈತರು ನಾಲ್ಕು ಪರ್ಸೆಂಟ್ ತಿಂಗಳಿಗೆ ಬಡ್ಡಿ ಎಷ್ಟ್ ಜನ ಬಡ್ಡಿ ಕಟ್ತೀರಾ ನೋಡಿ? ಒಬ್ರು ಎತ್ತಿದ್ರು ಅಷ್ಟೇ. ಹಾ ನೋಡಿ, ಹೊಸೊಬ್ರಾಗಿ ಎತ್ತಾ ಇದಾರೆ ಕೈ. ನಾಲ್ಕು ಪರ್ಸೆಂಟ್ ಅಂದ್ರೆ ಎಷ್ಟು ಗೊತ್ತಾ? Forty eight percent per year. ನಲ್ವತ್ತೆಂಟು ಪರ್ಸೆಂಟ್ ದುಡ್ದಿದ್ದೆಲ್ಲ ಅವ್ರಿಗೆ ಹೋಗುತ್ತೆ. ಯಾರಿಗೆ? ಯಾರು ನಿಮ್ಗೆ ದುಡ್ಡು ಕೊಟ್ಟರು ಅವ್ರಿಗೆ. ಅದಕ್ಕೆ ದಯವಿಟ್ಟು ಇದೆಲ್ಲ ಮಾಡಬೇಡಿ, ನೀವಾಗ ದುಡ್ದು ಮಾಡಬೇಕು. ಇದಕ್ಕೆ ನಾವು ಒಂದು ಗುಂಡ್ಲುಪೇಟೆಲ್ ಮಾಡಿದೀವಿ, ಇಲ್ಲೂ ಮಾಡ್ಬೋದು. ಯಾವ ಥರ ನಿಮಗೆ ಒಂದು ಮಾಹಿತಿ ತಿಳಿಸ್ಬೋದು. ದಯವಿಟ್ಟು ಆ ಥರ ಬಡ್ಡಿ ತೊಗೊಳಕ್ ಬಿಡಬಾರ್ದು ನೀವೆಲ್ಲ, ನಿಮ್ಮ ಮಕ್ಕಳು, ನಿಮ್ ನಿಮ್ಮ ತಂದೆ ತಾಯಿಗಳು ಯಾವ ರೀತಿನೂ ಬಡ್ಡಿ ತೊಗೊಳಕ್ ಬಿಡಬಾರ್ದು, ಸರಿಯಾ? ಸಾಲ ತೊಗೊಳಕ್ ಬಿಡಬಾರ್ದು ಅಂತ ಹೇಳಿ.
ಸರ್ ಸಹಾಯ ತಗೊಳ್ಳೋದೇ ಬಿಡಬೇಕು.
ನಿಮ್ಮ ಮನೇಲಿ ಸಾಲ ತಗೊಂಡಿದಾರಾ? ಹಾ, ತಗೊಂಡ್ ಮಾಡಿ. ಎಷ್ಟು ಪರ್ಸೆಂಟ್ ಕೊಡ್ತಾರೆ ಗೊತ್ತಿಲ್ಲ, ತಿಳ್ಕೊಬೇಕು ನೀನು. ಹಾ, ಓಕೆ.
Okay, thank you. ಇವಾಗ ಕೊನೆಯದಾಗಿ ಅಂಕಿತಾ, ಏಯ್ತ್ ಗ್ರೇಡ್. ಅಂಕಿತಾ, ನಗ್ತಾ ಇದೀಯ ನೀನು? ರೆಡಿನಾ? ಇವಾಗ ದೊಡ್ಡ ಸಬ್ಜೆಕ್ಟ್ ನಿಂದು. ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಇದೆ, ಡೆಮಾಕ್ರಸಿ. ಇದು ನಿಜವಾದ ಡೆಮಾಕ್ರಸಿನ ನಿಜವಾಗ್ಲೂ ನಡೀತಾ ಇದೆಯಾ? ಎಲ್ಲಾರ್ಗೂ ಇದರಿಂದ ಬೆನಿಫಿಟ್ ಬರ್ತಾ ಇದೆಯಾ? ಇಲ್ಲ ಅಂದ್ರೆ ಏನೇನು ಹುಳುಕಿದೆ ಇದರಲ್ಲಿ? ಇದರಿಂದ ನಾವು ಏನಾದ್ರು ಆಟೋಕ್ರಸಿ ಫ್ರೀಡಮ್ ಆಗಿ ಸ್ಪೀಚ್ ಮಾಡ್ಬೋದಾ? ಇದರಲ್ಲಿ ಏನ್ ತೊಂದರೆ ಇದೆ ನಮ್ಮ ಡೆಮಾಕ್ರಸಿನಲ್ಲಿ? ಇದನ್ನ ಹೇಗೆ ಸರಿ ಮಾಡ್ಬೋದು? ತೊಂದರೆ ಇದ್ರೆ, ತೊಂದರೆ ಇಲ್ಲ ಅಂದ್ರೆ ಪರ್ಫೆಕ್ಟ್ ಅನ್ನೋದು ಹೆಂಗೆ ಅನ್ನೋದು ಹೇಳಮ್ಮ.
ಸರ್, ಸರ್ಕಾರದಿಂದ ನಮ್ಗೆ ಸೌಲಭ್ಯಗಳನ್ನ ಒದಗಿಸ್ತಾ ಇಲ್ಲ.
ಹ್ಮ್.
ಸರ್, ಡಿಜಿಟಲ್ ಆಡಳಿತ ಮತ್ತು ಆನ್ಲೈನ್ ಸೇವೆಗಳು ಸರ್, ಈಗೆಲ್ಲ ಇದ್ರೂ ನಮಗೆ ಏನು ದೊರೀತಾ ಇಲ್ಲ. ಪ್ರಜಾಪ್ರಭುತ್ವ ಅಂದರೆ ಜನರಿಂದ ಮತ್ತು ಜನರಿಗಾಗಿ, ಜನರ ಮೂಲಕ ನಡೆಯುವ ಆಡಳಿತ ಸರ್. ಅದಕ್ಕೆ ಸರ್ಕಾರ ಜನರಿಗೆ ಸೇವೆನ ಮಾಡಬೇಕು ಸರ್. ಅದಕ್ಕೆ ಏನು ಮಾಡ್ತಾ ಇಲ್ಲ ಸರ್ಕಾರ.
ಸರ್ಕಾರ ಜನಕ್ಕೆ ಸೇವೆ ಮಾಡದೆ ಜನನೇ ರಾಜಕೀಯದವ್ರಿಗೆ ಸೇವೆ ಮಾಡ್ತಾ ಇದ್ದೀರಾ, ಕರೆಕ್ಟಾ? ಇದ್ರಲ್ಲಿ ಏನ್ ಮಾಡ್ತೀರಾ? ನೀವು ಹೋಗಿ ಅವ್ರಿಗೆ ವೋಟ್ ಹಾಕ್ತೀರಾ. ವೋಟ್ ಹಾಕಕ್ ಮುಂಚೆ ಬರ್ತಾರೆ, ನಮಸ್ಕಾರ ಮಾಡ್ತಾರೆ. ವೋಟ್ ಹಾಕಿದ್ಮೇಲೆ ನೀವೇನ್ ಮಾಡ್ತೀರಾ? ಹೋಗಿ ಅವ್ರಿಗೆ ಅವ್ರ ಕಾಲ್ಗೆ ನಮಸ್ಕಾರ ಮಾಡ್ತೀರಾ. ಸರಿಯಾಯ್ತು. ನೀವು ವೋಟ್ ವೋಟ್ ಹಾಕಕ್ ಮುಂಚೆ ಅವ್ರು ಬರ್ತಾರೆ, ಮೂರ್ ಸಾವಿರ ಕೊಡ್ತಾರೆ ನಿಮ್ಗೆ, ಮೂರ್ ಸಾವಿರ ಕೊಡ್ತಾರೆ, ಹೆಂಡ ಸಾರಾಯಿ ಕುಡಿಸ್ತಾರೆ, ಎಲ್ಲ ಕುಡಿದ್ಬಿಟ್ಟು ತಗೊಂಡ್ಬಿಟ್ಟು ಅವ್ರು ವೋಟ್ ಹಾಕ್ತೀರಾ. ವೋಟ್ ಹಾಕಿದ್ಮೇಲೆ ಸ್ವಾಮಿ ಬುದ್ಧಿ ಅಂತ ಹೋಗಿ ಕೆಲ್ಸ ಕೊಡಿ ಅಂತೀರಾ, ಅದ್ ಕೊಡಿ. ಅವಾಗ ಅವನ ಅಂತಾನೆ, ಏಯ್ ನೀ ಮೂರ್ ಸಾವಿರ ಕೊಟ್ಟಿದ್ದೀನಿ ಹೋಗಲ್ಲ, ನಿನ್ಗೇನ್ ಕೊಡ್ಬೇಕು ನಾನು, ನೀ ಮೂರ್ ಸಾವಿರ ಕೊಟ್ಟಿಲ್ವಾ ಅಂತಾನೆ. ಅವರೆಲ್ಲ ಬಾಯಿ ಮುಚ್ಕೊಂಡ್ ಬರ್ತೀರಾ. ನೆಕ್ಸ್ಟ್ ಟೈಮು ಅವ್ರು ಬಂದಾಗ ನೀವು ಒಂದ್ ಕೆಲ್ಸ ಮಾಡಿ, ಐದ್ ಲಕ್ಷ ಕೇಳಿ, ಐದ್ ಲಕ್ಷ ಕೊಡ್ಬೇಕು ಮಿನಿಮಮ್ ಅನ್ನಿ. ನಮ್ ಫ್ಯಾಮಿಲಿ ಉದ್ಧಾರ ಆಗ್ಬೇಕು ಅಂದ್ರೆ ಒಂದ್ ನೋಟ್ ಬೆಲೆ ಐದ್ ಲಕ್ಷ ಅನ್ನಿ. ಯಾರು ಅಂತೀರಾ ಹೇಳಿ ಐದ್ ಲಕ್ಷ ಕೊಡಿ ಅಂತ? ಐದ್ ಲಕ್ಷ ಕೇಳ್ಬೇಕು, ಆಗುತ್ತೇನಮ್ಮ? ಹಾ, ಸರಿ ಅಲ್ವಾ? ಅವಾಗ ಅವ್ರು ಬರ ನಮ್ಗೆ ಯಾರು ಪಾಲಿಟಿಷಿಯನ್ ಬೇಡ, ಐದ್ ಲಕ್ಷ ತಗೊಂಡು ನಾವೇ ಮುಂದೆ ಬರ್ಬೋದು, ಬಿಸ್ನೆಸ್ ಮಾಡ್ಬೋದು, ಹೌದಲ್ಲ? ಅಂಕಿತಾ, ನೀನ್ ಸರಿಯಾಗಿ ಹೇಳ್ದೆ, ನೀನ್ ಲೀಡರ್ಶಿಪ್ ಕ್ವಾಲಿಟಿ ಇದೆ, ದೊಡ್ಡ ಲೀಡರ್ ಆಗ್ಬೇಕು. ಇದನ್ನೆಲ್ಲ ಮರಿಬಾರ್ದು ಇವತ್ತು ಮಾತಾಡಿರೋದು. ಹಾ, ಬೇರೆಯವ್ರಿಗೂ ತಿಳಿಸ್ಬೇಕು, ಈ ತರ ನಾವು ನಡಿಬೇಕು, ಈ ತರ ಶಿಸ್ತಿಂದ ಇರ್ಬೇಕು, ಅದೇ ಮುಖ್ಯ. ಇವತ್ತು ಈ ಆರು ಜನ, ಮೂರು ಹುಡುಗರು ಮೂರು ಹುಡುಗಿರು, ಇನ್ನೊಂದು ಸ್ಟ್ಯಾಂಡರ್ಡ್ ಇಂದ ಹತ್ತು ಒಂಬತ್ತು ಎಂಟರಿಂದ ಮಾತಾಡಿದ್ದಾರೆ. ಇದರಿಂದ ನಮ್ಮ ಸ್ಕೂಲಿನ ಮಕ್ಕಳು, ಟೀಚರ್ಸು ಎಲ್ಲರೂ ಗಮನದಿಂದ ಕೇಳಬೇಕು. ಈ ತರ ಚರ್ಚೆಗಳು ನಡಿಬೇಕು ಸ್ಕೂಲ್ನಲ್ಲಿ. ರೌಂಡ್ ಟೇಬಲ್ ಮೀಟಿಂಗ್ಸ್. ನೀವು ಪಾಠ, ಅಮರ್ ಕುಮಾರ್ ಹೇಳ್ದಂಗೆ ಪಾಠ ಹೇಳ್ಕೊಡೋದೇ ಮುಖ್ಯ ಅಲ್ಲ, ಯಾಗಿನ ಕಾಲದಲ್ಲಿ ಹರ್ಷವರ್ಧನ್ ಅಂತಿದ್ದ, ಅವನು ರಾಜ ಆದ, ಅವನ್ಗೆ ಇಪ್ಪತ್ತು ಜನ ಹೆಂಡ್ತೀರಿದ್ರು, ಸತ್ತ, ಅದನ್ನ ಕೇಳೋದಲ್ಲ ನಾವು ಮುಖ್ಯ. ಅವ್ನು ಎಷ್ಟು ಜನ ಹೆಂಡ್ತೀರಿದ್ರು, ಎಷ್ಟು ದೊಡ್ಡ ಅರಮನೆ ಮಾಡೋದು. ನಾನು ಮೊನ್ನೆ ಜೈಪುರ್ಗೆ ಹೋಗಿದ್ದೆ, ಪ್ಯಾಲೇಸ್ನಲ್ಲಿ ತೋರಿಸ್ತಾ ಇರ್ಬೇಕಾರೆ ರಾಜ ಒಂಬತ್ತು ಹೆಂಡ್ತೀರ್ ಒಂಬತ್ತು ರೂಮ್ಸ್ಗಳಂತೆ. ನಾನೇ ಕೈ ನೋಡ್ಬೇಕು ಅಂತ ನನಗೂ ಅದಕ್ಕೆ ಇದು ಹಿಸ್ಟ್ರಿನಲ್ಲಿ ಓದ್ತೀವಿ, ಎಷ್ಟು ಜನ ಹೆಂಡ್ತೀರಿದ್ರು ಅವ್ನಿಗೆ, ಏನ್ ಮಾಡ್ದ ಅಂತ. ನಮ್ಗೆ ಯಾಕೆ ಬೇಕದೆಲ್ಲ ಓದಿ? ಜನ ಹೆಂಗ್ ನಡ್ಕೊಂತಿದ್ರು ಆಗಿನ ಕಾಲದಲ್ಲಿ, ಯಾವ ತರ ಅವ್ರ ಆರ್ಥಿಕ ಸಂಸ್ಥೆ ಇತ್ತು, ಅದರಿಂದ ನಾವ್ ಏನ್ ಕಲಿಬೋದು, ಅದನ್ ಮುಖ್ಯ ನಾವು. ಇದರಿಂದ ನಮ್ಮ ಇವಾಗ ಡೆಮಾಕ್ರಸಿ, ಪ್ರಜಾಪ್ರಭುತ್ವದಲ್ಲಿ ಏನೇನ್ ಉಳುಕಿದೆ. ಈ ದಿನ ನಾವ್ ಏನಾದ್ರು ಓಪನ್ ಆಗಿ ಹೋಗಿ ಮಾತಾಡಿದ್ರೆ ಕೆಲವ್ರು ಅಂತಾರೆ ನಿಮ್ಮ ಅರೆಸ್ಟ್ ಮಾಡ್ತಾರೆ, ಎನ್ಫೋರ್ಸ್ಮೆಂಟ್ ಏಜೆನ್ಸಿ. ಭಯ ಪಡ್ಬೇಕಾ ನಾವು? ಭಯ ಪಡಬಾರ್ದು. ಭಯದಿಂದ ಭಯನೇ ನಮಗೆ ಮುಖ್ಯವಾದ ಪ್ರಾಬ್ಲಮ್. ಹೆಂಗೆ ನಾವು ನಡ್ಕೊಬೇಕು, ಯಾವ ರೀತಿ ಸರಿಯಾದ ನಾವು ರಾಜಕೀಯ ವ್ಯಕ್ತಿನ ನಾವು ಎಲೆಕ್ಟ್ ಮಾಡಿದ್ರೆ ನಮ್ಮ ಗ್ರಾಮ, ನಮ್ಮ ತಾಲೂಕು, ನಮ್ಮ ದೇಶ ಉದ್ಧಾರ ಆಗುತ್ತೆ. ಅವ್ರು ಬಂದು ನಿಮ್ ಕಾನ್ಸ್ಟಿಟ್ಯೂನ್ಸಿಲೇ ಮಾಡ್ಬೇಕು. ನೀವು ಎಲೆಕ್ಟ್ ಮಾಡಿದೀರಾ ಇಲ್ಲಿ ಎಲ್ಲ ಎಮ್ ಎಲ್ ಎನ, ಎಷ್ಟ್ ಸತಿ ಬಂದು ನಿಮ್ ಮನೆಗಳು ನೋಡಿದಾರೆ ಎಲೆಕ್ಟ್ ಆದ್ಮೇಲೆ? ಕೈ ಎತ್ತಿ. ಎಮ್ ಎಲ್ ಎ ಎಲೆಕ್ಟ್ ಆದ್ಮೇಲೆ ಎಷ್ಟ್ ಜನ ಬಂದಿದ್ದಾರೆ ಅಂತ ಹೇಳಿ. ಎಷ್ಟ್ ಜನ ಬಂದಿಲ್ಲ. ಆದ್ರೂ ಅವ್ರಿಗೆ ಹೋಗ್ತೀರಾ. ಕುರಿ ತಲೆ ಹೊಡೆದವ್ರ ಹತ್ರನೇ ಹೋಗುತ್ತೆ ಅಲ್ವಾ? ಇಷ್ಟ ತಲೆ ಒಡೆಸ್ಕೊಳ್ಳೋಕೆ. ಕುರಿಗಳು ಸಾರ್ ಕುರಿಗಳು ಅಂತ ಕಾಳಿಂಗರಾವ್ ಆಡೋರು. ನಾವೆಲ್ಲ ಕುರಿಗಳು. ದಯವಿಟ್ಟು ಈ ಸ್ಕೂಲ್ನಲ್ಲಿ ಓದಿದ ಮಕ್ಕಳು ಕುರಿಗಳಾಗಬೇಡಿ. ಹೇಳಿ, ನಾವು ಕುರಿಗಳಾಗಲ್ಲ ಅನ್ನಿ. ಹೇಳಿ ಎಲ್ಲರೂ ಜೋರಾಗಿ, ಕುರಿಗಳಾಗಲ್ಲ, ಭ್ರಷ್ಟಾಚಾರ ಎಂಕರೇಜ್ ಮಾಡಲ್ಲ,
ಸರ್
ಪ್ರಜಾಪ್ರಭುತ್ವ ನಡೆಸ್ಕೊಂಡು ಹೋಗ್ತೀವಿ.
ಪ್ರಜಾಪ್ರಭುತ್ವ ನಡ್ಸ್ಕೊಂಡು ಹೋಗ್ತೀವಿ.
ಇದೆಲ್ಲ ಬಹಳ ಮುಖ್ಯ. ನಾವು ಈ ಮೂರ್ ಸಾವಿರ ರೂಪಾಯಿ ಬೇಡ ನಮ್ಗೆ, ಆ ಗೃಹಲಕ್ಷ್ಮಿ ಬೇಡ, ನಮಗ್ ಜಾಬ್ ಬೇಕು. ಎಲ್ಲರೂ ವಾಪಸ್ ಮಾಡಿ ದುಡ್ಡನ್ನ ತಗೊಂಡೋಗಿ, ಅವಾಗ್ಲೇ ಬುದ್ಧಿ ಬರೋದು. ನಾನು ಹೇಳ್ತೀನಿ ನಮ್ಮ ಸ್ಕೂಲ್ನಲ್ಲಿ ವಾಪಸ್ ಮಾಡ್ಬೇಕು. ಏನಮ್ಮ ಪ್ರಿಯಾ, ಪ್ರಿಯಾ ಅಲ್ವಾ? ಪ್ರಿಯಾ ನೀನು ನೀನ್ ಲೀಡರ್ ಆಗಿ ವಾಪಸ್ ಮಾಡ್ಬೇಕೆಲ್ಲ. Okay, all right. ಇವಾಗ the debate is over. It is up to the jury to decide the winner. I want the jury to come. Who is the winner? ಒಂದ್ ಸಾವಿರ ರೂಪಾಯಿ ಬಹುಮಾನ ಯಾರಿಗೆ? Come, Priya the winner. Okay, ಬನ್ನಿ, ನೂರು ಜನ ಕೊಡಿ. ಅಮರ್ ಕೊಡೋಣ, ಒಬ್ರು ಕೊಡಿ.
Thank you sir, thank you so much.
ಬನ್ನಿ ತಗೋ. ಆಮೇಲೆ ಒಂದು ಮೆಡಲ್ ಹಾಕಿ. ಭಾಗ್ಯ ಭಾಗ್ಯ medal hockey. Prakash.
Thank you, thank you so much sir. Thank you sir, thank you sir,
Priya is going to make sure all the three thousand rupees return.
thank you so much ma'am.
Okay.